ಸಾಕ್ಷಿ, ಪ್ರೀತಿಯ ಸತಿಪತಿಗಳ ಸರಸ ಸಲ್ಲಾಪದಲ್ಲಿ ಈ ಆಗಂತುಕನ ಆಗಮನವಾದಕ್ಕೆ ವೆರಿ ವೆರಿ ಸಾರಿ.
ತ್ರಿನೇತ್ರ, ನೀನು ನಮ್ಮನೇಲಿ
ಯಾಕ್ರಿ ಬರ್ಬಾರ್ದು? ದೂರ ಸಂಬಂಧಿ ಅಂತ ಇರೋದು ನನಗೆ ತ್ರಿನೇತ್ರ ಮಾವ ಒಬ್ನೇ. ಅವನು ನಮ್ಮ ಮನೆಗೆ ಬರ್ಬಾರ್ದಾ?
ಅದಾಗಲ್ಲ ಸಾಕ್ಷಿ, ಈ ತ್ರಿನೇತ್ರ ಈ ತ್ರಿನೇತ್ರ.
ಸಾಕ್ಷಿ, ಅದನ್ನ ನಾನು ಹೇಳ್ತೀನಿ. ಅವತ್ತು ಇವ್ರ ತಂಗಿ ಹುಟ್ಟುಹಬ್ಬದ ದಿವಸ ಇವ್ರ ತಂಗಿನ ನಾನು ಮದುವೆ ಆಯ್ತೀನಿ ಅಂದೆ. ಅದಕ್ಕೆ ಇವ್ರ ತಮ್ಮಂದ್ರು ನನ್ನ ಬಾಯಿಗೆ ಬಂದಂತೆ ಬೈದು ಮನೆಯಿಂದ ಆಚೆ ಕಳ್ಸಿದ್ರು. ಅದನ್ನ ಹೇಳೋದಿಕ್ಕೆ ನಾನ್ ತಡವರಿಸ್ಬೇಕು, ನೀನಲ್ಲ ಚಂದ್ರು.
ಅಲ್ಲ ರೀ, ಅದ್ರಲ್ಲಿ ಅವ್ರದ್ದೇನ್ರಿ ತಪ್ಪಿದೆ? ಹೆಣ್ಣಿರೋ ಮನೆಗೆ ಸಾವಿರಾರು ಜನ ಬರ್ತಾರೆ, ಹೆಣ್ಣನ್ನ ಕೇಳ್ತಾರೆ. ಇಷ್ಟ ಇದ್ರೆ ಕೊಡ್ತೀನಿ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಅದನ್ ಬಿಟ್ಟು ಜಗಳ ಯಾಕ್ರಿ?
That is point ಸಾಕ್ಷಿ. ಸ್ವಚ್ಛ ನಾಲಿಗೆಯಲ್ಲಿ ಅಚ್ಚ ಕನ್ನಡದಲ್ಲಿ ನಿಶ್ಚಲವಾಗಿ ಮಾತಾಡಿದೆ.
ಸಾರಿ ತ್ರಿನೇತ್ರ, ಅವತ್ತು ನನ್ನ ತಮ್ಮದಿರೋ ದುಡ್ಕಿ ಏನೋ ತಪ್ಪು ನೋಡ್ದಾಯ್ತು, ಅದನ್ನ ಮನ್ಸ್ಗಾಕಬೇಡ. ನೀನು ಇವತ್ತು ನಮ್ಮನೆ ಸದಸ್ಯನಿದ್ದಾಗೆ.
ಹೌದು ತ್ರಿನೇತ್ರ, ನೋಡು, ಇನ್ ಮುಂದೆ ಈ ಮನೆನ ನಿನ್ ಮನೆ ಅನ್ಕೊಂಡು ಸದಾ ಕಾಲ ಯಾವಾಗ್ಲಾದ್ರೂ ಬರ್ಬೋದು, ಯಾವಾಗ್ಲಾದ್ರೂ ಹೋಗ್ಬೋದು. ಏನಂತೀಯಾ?
ತಿಳ್ಕೊಳ್ಳೋದೇನ್ ಬಂತು ಸಾಕ್ಷಿ, ಇವತ್ತಿನಿಂದ ಇದು ನನ್ ಮನೇನೆ. ನೀವೆಲ್ಲ ನನ್ನವರೇ ಆದ್ಮೇಲೆ ನನ್ ಮನೇನೆ ತಾನೆ.
ಓಕೆ ತ್ರಿನೇತ್ರ. ಸಾಕ್ಷಿ, ಇವತ್ತು ತ್ರಿನೇತ್ರ ನಮ್ಮನೇಲೆ ಊಟ ಮಾಡ್ಕೊಂಡೋಗ್ಲಿ, ನೀನ್ ಹೋಗಿ ಊಟಕ್ಕೆ ರೆಡಿ ಮಾಡು.
ಖಂಡಿತ ಹಾಗೆ ಆಗ್ಲಿ ರೀ.
ನೀವೇನಂತೀರಾ?
ನಾನೇನ್ ಹೇಳಿ ಚಂದ್ರು, ಇವತ್ತಿನ ಊಟ ಇಲ್ಲೇ ಬರ್ದಿದ್ರೆ ಯಾರೇನ್ ಮಾಡಕ್ಕಾಗುತ್ತೆ? ಊಟ ಮಾಡ್ಕೊಂಡೇ ಹೋಗ್ತೀನಿ.
ಅದು ಸರಿಯಾದ ಮಾತು ನೋಡಿ. ನಾಳೆ ನನ್ನ ತಂಗಿ ಮದುವೆ ಇದೆ, ನನಗೆ ಸ್ವಲ್ಪ ಒಡ್ಡಾಟ ಇದೆ, ನಾ ಬರ್ತೀನಿ, ನೀವು ಊಟ ಮಾಡ್ಕೊಂಡೋಗಿ.
ಓಕೆ.
ಹೋಗು ಚಂದ್ರು, ಹೋಗು. ಈ ಶನಿ 9ನೇ ಮನೆಯಿಂದ ಈ 10ನೇ ಮನೆಗೆ ಕಾಲಿಟ್ಟ ಅಂದ್ರೆ ಈ ಮನೆಯ ಸಂಪೂರ್ಣ ದಹನ ಖಂಡಿತ. That is Trinetra. ತಲೆ ಎತ್ತಿದರೆ ಗುಡುಗುವುದು ಬಾನು, ಕಾಲಿಟ್ಟರೆ ಬಿರಿಯುವುದು ಭೂಮಿ, ಕೈ ಎತ್ತಿದರೆ ಇಡೀ ಪ್ರಪಂಚವೇ ಪ್ರಳಯ.
ರವಿ ಚಂದ್ರು ಎಲ್ಲ ಹೆಣ್ಣು ಗಂಡು ಕಾಸು ಯಾರ ತಗೋಬಾರಯ್ಯ?
ಇರ್ರಿ ಏನಾರ ಬಂದೆ.
ತಗೋಬಾರಯ್ಯ ಬೇಗ. ಹಿಡ್ಕೊಳಯ್ಯ ಹಾರಾನ, ಹಿಡ್ಕೊಳಮ್ಮ ಹಾರಾನ. ಇಬ್ರು ಹಾರ ಬದಲಾಯಿಸ್ಕರಯ್ಯ. ಕಾಸು ಎಲ್ಲಯ್ಯ ಮಾಂಗಲ್ಯ?
ಏ ಮಾಂಗಲ್ಯನೇ ಇಲ್ಲವಲ್ಲ, ಬಿಡ.
ನಿನ್ನ ಹೆಂಡತಿ ಹೆಸರು ಹೇಳಯ್ಯ.
ಸಂಧ್ಯಾ.
ನಿನ್ ಗಂಡು ಹೆಸರು ಹೇಳಯ್ಯ. 100 ವರ್ಷ ಸುಖವಾಗಿ ಬಾಳು ತಾಯಿ. ಮಾಂಗಲ್ಯ ಹೇಳಯ್ಯ.
ಲೋ ಇಲ್ಲ ಆಡ್ಲಾ? ಆಯ್ತು ಬನ್ನಿ ಏನಾರ.
ಲೇ ವಜ್ರಮಾದ, ಅತ್ಲ ಕರ್ಕೊಂಡು ನಿನ್ನ ಎಮ್ಮೆನ? ಅಯ್ಯಯ್ಯೋ ಅಯ್ಯಯ್ಯಪ್ಪ ಅಯ್ಯಯ್ಯೋ. ಯಾವ ಬಾಯಿ ಬಿಸಾಕ್ಬಿಟ್ಟವ್ನೆ? ಯಾರು? ಯಾರು ಬಿಸಾಕಿದ್ದು?
ನಾವೆಲ್ಲ ಕಣವ.
ನಿಜ ಹೇಳ್ತೀರೋ ಇಲ್ಲ ಒಬ್ಬೊಬ್ಬ ನೀನೇ ಕೂತ್ಬಿಡ? ಅಯ್ಯಯ್ಯಪ್ಪ, ನಾವಲ್ಲ ಕಣವ್ವ.
ನಾನೇ ನಾನೇ ನಾನೇ.
ನೀನಾ ಓಡಾಡೋ ರಸ್ತೆಯಲ್ಲಿ ಯಾರು ಕೇಳಿ ಬಿಸಾಕ್ದೆ?
ರಸ್ತೆಯಲ್ಲಿ ಬಿಸಾಕಿದ್ರೆ ಇನ್ನೇನ್ ನಿನ್ ತಲೆ ಮೇಲೆ ಬಿಸಾಕ್ಬೇಕಾಗಿತ್ತ?
ಲೇ!
ಏನ್ ದೊರ್ರೆ ಮೊಮ್ಮಗಳು ನೀನು, ನೀನ್ ಬರ್ತೀಯ ಅಂತ ಕನಸು ಕಾಣ್ಬೇಕಾಗಿತ್ ನಾನು.
ಹೌದು ಕಣ, ನನ್ ದೊರೆ ಮೊಮ್ಮಗಳೇ ಕಣ. ನಮ್ಮಪ್ಪ ದೊರೆಗಿಂತ ಹೆಚ್ಚು ಕಣ. ನಮ್ಮಪ್ಪ ಇವರು ದೊಡ್ಡ ಸಾಹುಕಾರ ಕಣ.
ಆಹಾಹಾ, ನಿಮ್ ಮನೆ ಸಾವುಕಾರ ನಿಮ್ಮಪ್ಪ ನನಗೇನಲ್ಲ ಅಮ್ಮಣ್ಣಿ.
ತಿಂಗಳ ಸೇರಿಸಿದ ನಿಮ್ಮ ಅಣ್ಣನ ಸಂಬಳನ ನಮ್ಮ ಅಪ್ಪ ಕಣ.
ಏನ್ ಧರ್ಮ ಕೇಳಿಸ್ತಾ ಇರೋದು ನಿಮ್ಮಪ್ಪ? ನಮ್ಮ ಅಣ್ಣನ್ ಕಷ್ಟ ಪಡ್ತಾ ಇಲ್ಲ ಅಲ್ಲಿ. ಹಾಗೇನೆ
ಲೋ, ನನ್ ಲೇ ಅಂತೀಯಾ, ನನ್ ಹೋಗೆ ಅಂತೀಯಾ, ನನ್ನೇ ನೀ ಹೆಂಡತಿ ಅಂತ ತಿಳ್ಕೊಂಡ್ಬಿಟ್ಟಿಯಲ್ಲ?
ನನ್ನ ಹೆಂಡತಿ ಏನಾದ್ರೂ ಹೀಗ್ ಬಾಯಿ ಬಡಿಕೆ ಆಗಿದ್ರೆ ಕಬ್ಬಣ ಕಾಯಿಸಿ ಬಾಯಿ ತುಂಬಾ ಬರೆ ಎಳೆದು ಬಿಡ್ತಾ ಇದ್ದೆ ಗೊತ್ತಾ?
ಲೇ ಭದ್ರ, ನಮ್ಮ ಅಪ್ಪಂಗೆ ನಿನ್ ಮೈ ಚರ್ಮ ಸುತ್ತೀನಿ.
ಮನೆಗ್ ಹೋಗಿ ಒಂದು ಕುರಿ ಗಿರಿ ಇದ್ರೆ ಚರ್ಮ ಸುಲ್ದು ಕೆಂಡದಲ್ಲಿ ಸುಟ್ಟು ಉಪ್ಪು ಖಾರ ಸೌರಿ ನಿಮ್ಮ ಅಪ್ಪನ ಸುಟ್ಕೊಂಡು ತಿನ್ನು ಅಂತ ಹೇಳು.
ಲೇ ಲೇ ಬೇವರ್ಸಿ, ಬಿಕ್ರಾಸಿ, ದರ್ಬೇಸಿ, ತಾಳು ತಾಳು, ನಮ್ಮ ಅಪ್ಪಂಗೆ ಹೇಳಿ ಇನ್ನೊಂದ್ಸತಿ ಮಾಡಿಸ್ಲಿಲ್ಲ, ಇನ್ನೊಂದ್ಸತಿ ನನ್ ಕೈ ಸಿಕ್ಕು ಮಾಡ್ತೀನಿ ನಿನಗೆ.
ನಿಮ್ಮಪ್ಪ, ನಿಮ್ ತಾತ ಯಾವಾಗಲೇ?